ದೇವರ ಪೂಜೆ ಮಾಡುವವರು ನೆಲದ ಮೇಲೆ ಕುಳಿತುಕೊಳ್ಳದೆ ಒಂದು ಚಾಪೆ ಅಥವಾ ಮಣೆಯ ಮೇಲೆ ಕುಳಿತುಕೊಂಡು ಪೂಜೆಯನ್ನು ಮಾಡಬೇಕು. ದೇವರ ಕೋಣೆಯಲ್ಲಿರುವ ದೀಪಗಳನ್ನು ನೆಲದ ಮೇಲೆ ಇಡದೆ ವೀಳ್ಯದೆಲೆ ಮೇಲೆ ಅಥವಾ ಒಂದು ತಟ್ಟೆಯ ಮೇಲೆ ಇಡಬೇಕು. ದೇವರ ದೀಪಕ್ಕೆ ಒಂಟಿ ಬತ್ತಿಯನ್ನು ಹಾಕಬಾರ್ದು. ಸಾವಿನ ಮನೆಯಲ್ಲಿ ಮಾತ್ರ ಒಂಟಿ ಬತ್ತಿಯ ದೀಪವನ್ನು ಬೆಳಗಿಸೋದು. ದೇವರ ಮನೆಯ ದೀಪಕ್ಕೆ 2 ಅಥವಾ 3 ಬತ್ತಿಗಳನ್ನು ಇಟ್ಟು ಬೆಳಗಿಸಬೇಕು. ದೇವರ ಬಲಗಡೆ ಇರುವ ದೀಪವನ್ನು ಮೊದಲು ಬೆಳಗಿಸಿ ನಂತರ ಎಡಗಡೆಯ ದೀಪವನ್ನು ಬೆಳಗಿಸಬೇಕು. ದೇವರ ದೀಪವನ್ನು ಏಕಾರತಿಯಿಂದ ಅಥವಾ ಗಂಧದ ಕಡ್ಡಿಯಿಂದಲೇ ಹಚ್ಚಬೇಕು. ದೀಪದ ಎಣ್ಣೆಗೆ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಬಳಸ್ಬೋದು. ದೀಪಾರಾಧನೆಗೆ ಸ್ಟೀಲ್ ದೀಪಗಳನ್ನು ಬಳಸಬಾರ್ದು. ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಂಚು ಅಥವಾ ಪಂಚಲೋಹದ ದೀಪಗಳನ್ನು ಉಪಯೋಗಿಸಬೇಕು. ದೀಪಾರಾಧನೆ ಮಾಡಬೇಕಾದ್ರೆ ದೀಪದ ಹಣತೆ ದೇವರ ಫೋಟೋವನ್ನು ನೋಡುವಂತೆ ಇರಬೇಕು, ನಮ್ಮ ಕಡೆ ನೋಡುವಂತೆ ಇರಬಾರ್ದು. ದೀಪವನ್ನು ಬೆಳಗಿಸಿದ ಮೇಲೆ ಯಾವುದೇ ಕಾರಣಕ್ಕೂ ಅದನ್ನು ಕದಲಿಸಬಾರ್ದು. ದೀಪಾರಾಧನೆ ಮಾಡಿದ ಬತ್ತಿಗಳು ಪೂರ್ತಿಯಾಗಿ ಖಾಲಿಯಾದರೆ ಅದು ತುಂಬ ಶುಭಕರ.